ಅಪ್ಪು.
Jersey number 77.
ನಂದು ಫ್ರೆಂಡ್ಸ್ ಅಂಕಣದ ಮೇಲೆ. ದಾಳಿಯ ವಿಭಾಗದಲ್ಲಿ ಪರಿಚಯಿಸಿಕೊಳ್ಳುತ್ತಿದ್ದೇವೆ ಗುಂಡ್ಯ, ಸಾರಿ, ಗಿರೀಶ.
ಆಟಗಾರರಲ್ಲಿ ಇನ್ಶಿಯೇಟ್ ಮಾಡಬೇಕು.
ದಾಳಿಯಲ್ಲಿ ಉದಯ.
ಉತ್ತಮವಾದ ಟ್ಯಾಕಲ್ ಕಂಡು ಬರುತ್ತದೆ.
ನಂದು. ಇದರಿಂದ ತಂಡದ ಮೊತ್ತ 1-1. ದಾಳಿಯ ವಿಭಾಗದಲ್ಲಿ ಕಾಣಿಸಿಕೊಳ್ಳುತ್ತಿದ್ದೇವೆ ವಾಸು. ನೇಗಾರ್ ತಂಡದ ಅಂಕಣ ಮೇಲೆ ಉತ್ತಮವಾದ ದಾಳಿ, ಒಂದು ಸೂಪರ್ ರೈಡ್, 3 ಅಂಕ.
ಒಂಚೂರು ನಾನು ಬರ್ತೇನೆ.
ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ರೈಟ್ನಲ್ಲಿ ವಾಸು, ಸಿರ್ಸಿ ತಾಲೂಕಿನ ಬೇಳೂರು ಮೂಲದ ಆಟಗಾರ. ಅದ ಸಂಖ್ಯೆ 10ರ ವಾಸು ಈ ಬಾರಿ ಮತ್ತೆ ಸುಖವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ ಈ ಮೂಲಕ.
ಯಾರಿವ? ಉದಯ್.
ಈ ಬಾರಿ ಉದಯ್.
ಟೀಮ್ ಯಾವುದು?
ನೇಗಾರ್ ತಂಡದ ಆಟಗಾರ. ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ.
ಎಕೋ ಸ್ವಲ್ಪ ಕಟ್ ಮಾಡು ಮಗ, ಒಂಚೂರು ಎಕೋ ಕಟ್ ಮಾಡು.
4-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಗಿರೀಶ್, ಅನುಭವಿ ದಾಳಿಗಾರ, ಕಿಕ್ ಮಾಡುವ ಪ್ರಯತ್ನದಲ್ಲಿ. ಐದು ಜನ ಆಟಗಾರರ ನಡುವೆ ಸಾಕಷ್ಟು ಅಡ್ವಾನ್ಸ್ ಟ್ಯಾಕಲ್ ಮಾಡಿದ್ರ ಮುಖೇನ ಎರಡು ಅಂಕ ಸೇರ್ಪಡೆ ಆಗ್ತಾ ಇದೆ. 2 ಪಾಯಿಂಟ್ಸ್.
ನಿನ್ನ ಹೆಸರು?
ಮಂಜು.
ನಂದು ಈ ಬಾರಿ ಮತ್ತೆ ನೇಕಾರ್ ತಂಡದ ಆಟಗಾರರು ಟ್ಯಾಕಲ್ ಆಗ್ತಾ ಇದೆ. ಒಂದೆಡೆ ಚೆಂಡ ಮುಂಡರಂತೆ ಟ್ಯಾಕಲ್ ವಿಭಾಗದಲ್ಲಿ ಪವನ್ ಹಾಗೂ ಮಾಚಿ. ಜೆರ್ಸಿ ನಂಬರ್ 10ರ ಆಟಗಾರ ಸುಬಳಗೆಲ್ಲಲಾಗಿದೆ. ಹಿಡಿದಲ್ಲಿ 2 ಅಂಕದ ಸಾಧ್ಯತೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. 2 + 2 4 points all entry. ಮತ್ತೆ ತಂಡದ ಅಂಕಗಳು 11-3, 11-3, 11-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈ ಪಂದ್ಯಾಟದ ತೀರ್ಪುಗಾರರಾಗಿ ಒಂದೆಡೆ ಉತ್ತರ ಕನ್ನಡ ಜಿಲ್ಲೆಯ ಕಬಡ್ಡಿ ಸಂಸ್ಥೆಯ ಹೆಮ್ಮೆಯ ತೀರ್ಪುಗಾರರು ಮಂಜುನಾಥ್ ಸರ್, ಇನ್ನೊಂದು ಕಡೆ ದಿನೇಶ್ ಸರ್ ಹಾಗೂ ಸಾಯಿ ಪ್ರಸಾದ್ ಸರ್ ಅವರು ಕೂಡ ದಕ್ಷಿಣ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ತೀರ್ಪುಗಾರರು, ಪ್ರಸ್ತುತ ಧಾರವಾಡದ ಶಿಕ್ಷಕರು ಸಾಯಿ ಪ್ರಸಾದ್ ಸರ್ ಒಂದು ಕಡೆ, ಇನ್ನೊಂದು ಕಡೆ ದಿನೇಶ್ ಸರ್ ಅವರು, ಇನ್ನೊಂದು ಕಡೆ ಮಂಜುನಾಥ್ ಸರ್ ಅವರು ಕೂಡ ನಮ್ಮ ಜೊತೆ. ರೈಟಲ್ಲಿ ಗಣೇಶ್, ಜೆರ್ಸಿ ನಂಬರ್ 23, ಸುತ್ತಮುತ್ತ ಟ್ಯಾಕಲ್, ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ
ನಂದುವ.
ನಂದಲ್ಲಿ ಬಾರಿ ಅದು ಸಂಖ್ಯೆ 09ರ ಆಟಗಾರ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕದ ಸೇರ್ಪಡೆ. ತಂಡದ ಅಂಕಗಳು 14-4, 14-4ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ, 14-5. ಜೆರ್ಸಿ ನಂಬರ್ 10ರ ಆಟಗಾರ ವಾಸು ಬಾರಿ ಮತ ಬೋನಸ್ ಆನ್ ಆಗಿರುವ ಸಂದರ್ಭ. Official time out.
ಇಲ್ಲಿ ಬಾ ಅಂದೆ, ನಾನು ಮಾತಾಡ್ತಿದ್ದೆ, ಫೈನಲ್ ಆಗ್ತದೆ ಅಲ್ಲಿ, ಹಂಗೆ ಬಾ ಅಂದೆ. ಅಲ್ಲಿ ಲಾಸ್ಟಿಗೆ ಈಗ ಬೇಡ, ಈಗ ಮತ್ತೆ ಬೇಡ.
ಸೂಪರ್ ರಾಯ್, 3 ಅಂಕ ಸೇರ್ಪಡೆ ಆಗ್ತಾ ಇದೆ. ತಂಡದ ಅಂಕಗಳು 17-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 17-6.
17-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಗಣೇಶನ.
ಮಿಡ್ಲೈನ್ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. ಈ ಮೂಲಕ ತಂಡದ ಅಂಕಗಳು 17, ಸಾರಿ, 18-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 19-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈಗಾಗಲೇ ಈ ಪಂದ್ಯದಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿಕೊಂಡ್ರೆ ಸರಿಸುಮಾರು 2000 ಲಾಸ್ ಆಗ್ತದೆ. ನೇಗಾರ್ ತಂಡದ ಆಟಗಾರರ ಒಂದೇ ಒಂದು ಮಿಸ್ಟೇಕ್ ಮಾಡಿಕೊಂಡ್ರೆ 2000 ಲಾಸ್ ಆಗ್ತದೆ. ಆಟಗಾರರ ಬದಲಾವಣೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ 9ರ ಆಟಗಾರ ಪವನ್. ಸೂಪರ್ ಟ್ಯಾಕಲ್, 2 ಪಾಯಿಂಟ್ಸ್. ಎರಡಂಕದ ಸೇರ್ಪಡೆ. ಈ ಮೂಲಕ ತಂಡದ ಅಂಕಗಳು 19-9ರಲ್ಲಿ. ಜರ್ಸಿ ನಂಬರ್ 20ರ ಆಟಗಾರ ನೇಗಾರ್ ತಂಡದ ಪರವಾಗಿ. ಮತ್ತೊಂದು ಅಂಕದ ಸೇರ್ಪಡೆ. 10-19, 9 ಅಂಕದ ಮುನ್ನಡೆ ನಂದು ಬ್ರದರ್ಸ್. ರೈಟಲ್ಲಿ ಮತ್ತೆ ಅದೇ ಸಂಖ್ಯೆ 10ರ ಆಟಗಾರ ವಾಸು ಈ ಬಾರಿ ಮತ್ತೆ. ಐದು ಜನ ಆಟಗಾರರ ನಡುವೆ ಟಚ್ ಮಾಡುವ ಪ್ರಯತ್ನದಲ್ಲಿ ವಾಸು ಈ ಬಾರಿ. ವಾಪಸಾತಿಯನ್ನು ಪಡೆದುಕೊಂಡ್ರು. ಮತ್ತೆ ದಾಳಿಯಲ್ಲೇ ನಂದು, ಜೆರ್ಸಿ ನಂಬರ್ 10ರ ಆಟಗಾರ, ತಂಡದ ಆಪತ್ ಬಾಂಧವ ನಂದು. 11-19ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಜೆರ್ಸಿ ನಂಬರ್ 10ರ ಮತ್ತೆ ವಾಸು, ನಂದು ಬ್ರದರ್ಸ್ ತಂಡದ ಆಟಗಾರ.
ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ನೇಗಾರ್ ತಂಡದ ಪರವಾಗಿ ಮತ್ತೊಂದು ಅಂಕದ ಸೇರ್ಪಡೆ. 20-11ರಲ್ಲಿ 9 ಅಂಕದ ಮುನ್ನಡೆ. ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 5 ಮಿನಿಟ್ಸ್, 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 2 ಅಂಕದ ಸೇರ್ಪಡೆ ಆಗ್ತಾ ಇದೆ. 13-20ರಲ್ಲಿ in favour of Nandu Brothers 20, Negar 13ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 13-20. ಹಾಗೆ ಈ ಪಂದ್ಯವನ್ನು ಮನೆಯಲ್ಲೇ ಕೂತ್ ನೋಡಬಹುದು. ಈ ಪಂದ್ಯದ ಚಿತ್ರೀಕರಣ ಆಗ್ತಾ ಇದೆ. ಅಂದ್ರೆ ನಾಳೆ, ನಾಡಿದ್ದು, ಆಚೆ ನಾಡಿದ್ದು ಯೂಟ್ಯೂಬ್ ನಲ್ಲಿ ಕೂಡ ನೋಡಬಹುದು. Mouna creation ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೆಗ್ಗೆಯ ಈ ಒಂದು ಪಂದ್ಯಾಕೂಟವನ್ನು ಯೂಟ್ಯೂಬ್ ನಲ್ಲಿ ಕೂಡ ನೋಡಬಹುದು. Mouna Creations, jersey number 77. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರ ಆಖರಿ 4 ಮಿನಿಟ್ ಗೇಮ್ ಬಾಕಿ ಹೇ ಬಾಯ್. 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 13-21, 21-13 in favour of Nandu Brothers. Back hold ಮಾಡುವ ಪ್ರಯತ್ನದಲ್ಲಿ ಉದಯರವರಿಂದ ಬಹಳಷ್ಟು ಅಡ್ವಾನ್ಸ್ ಟ್ಯಾಕಲ್ ಆಗೋದ್ರ ಮುಖೇನ ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. 22-13. ಸುಮಾರು ದಾಳಿ ಕೂಡ 14-22, 14-22. ಈ ಪಂದ್ಯಾಕೂಟಕ್ಕೆ ತನು ಮನ ಧನ ಸಹಕರಿಸಿದ ಎಲ್ಲ ದಾನಿಗಳು. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 3 ಮಿನಿಟ್ಸ್. ಎರಡು ತಂಡದ ನಾಯಕರ ಕೇವಲ 180 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. 14-22ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 14-22, ದ್ವಿತೀಯ ಸುತ್ತಿನ ಪ್ರಥಮ ತುರ್ತು ಸಭೆ. ಈ ಪಂದ್ಯಾವಳಿಗೆ ತನು ಮನ ಧನ ಅಪ್ಪು ಈ ಬಾರಿ ಮತ್ತೆ ನೇಗಾರ್ ತಂಡದ ಪರವಾಗಿ 4 ಜನ ಆಟಗಾರರ ನಡುವೆ ನಂದು ಬ್ರದರ್ಸ್ ಅಂಕಣದಲ್ಲಿ. ನಂದು ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 15-22.
15-22ರಲ್ಲಿ ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ 2 ಮಿನಿಟ್ಸ್, ಕೇವಲ 120 ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. Third raid. Third raid. It's a do or die. ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. It's Vasu. It's 2 points. 24-15, 24-15. ಸುತ್ತವಾದ tackle ಆಗ್ತಾ ಇದೆ. ಒಂದೆಡೆ ಕಾರ್ನರ್ ವಿಭಾಗದಲ್ಲಿ ಲೋಹಿತ್ ರವರಿಂದ. 25-15ರಲ್ಲಿ ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ 1 ಮಿನಿಟ್ಸ್ ಅಂದರೆ 60 ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಜೆರ್ಸಿ ನಂಬರ್ 9 ರಾಮು. ನಾಲ್ಕು ಜನ ಆಟಗಾರರ ನಡುವೆ ಒಂದು ಸಸ್ತಾಲಯ. ಜೆರ್ಸಿ ನಂಬರ್ 23ರ ಗಣೇಶ್ ಈ ಬಾರಿ ಬರ್ತಾರೆ. ಸುತ್ತವಾದ ಟ್ಯಾಕಲ್ ಆಗ್ತಾ ಇದೆ. ಇವನಕ ಯಬ ಎಂತ ಟ್ಯಾಕಲ್, ಸೈನ್ ಟ್ಯಾಕಲ್ ಮಾಡೋದ್ರ ಮುಖೇನ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 26.